ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬಾಗಲಕೋಟೆ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಲ್ಲದ ಸರದಾರನಿಗೆ ಮತ್ತೆ ಒಲಿದ ವಿಜಯಮಾಲೆ. ಬಿಜೆಪಿ ತೆಕ್ಕೆಗೆ ಕೋಟೆ ನಗರಿ ಲೋಕಸಭಾ ಗದ್ದುಗೆ. ಲೋಕಸಭಾ ಚುನಾವಣೆಯಲ್ಲಿ ಸತತ ಗೆಲುವಿನ ಕಿರೀಟವನ್ನೇ ಹೊತ್ತ ಸತತ 4 ಬಾರಿ ಹ್ಯಾಟ್ರಿಕ್ ಆಗಿದ್ದ ಭಾರತೀಯ ಜನತಾ ಪಕ್ಷದ ಬಾಗಲಕೋಟೆ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಪಿಸಿ ಗದ್ದಿಗೌಡರು 5ನೇ ಬಾರಿಯೂ 68,000 ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷದ ಸಂಯುಕ್ತ ಪಾಟೀಲ್ ಅವರನ್ನ ಸೋಲಿಸಿ ಕೋಟೆ ನಗರಿ ಗದ್ದುಗೆಗೆ ಏರಿರುವ ಹಳೆ ಹುಲಿ 5ನೇ ಬಾರಿ ಗೆದ್ದು ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಕಾರ್ಯಕರ್ತರ ಸಂಭ್ರಮ ಈ ಸಂದರ್ಭದಲ್ಲಿ ಮುಗಿಲು ಮುಟ್ಟಿತ್ತು. ಮತ ಎಣಿಕೆ ಕೇಂದ್ರದಲ್ಲಿಯೇ ನಮ್ಮ ಮಾಧ್ಯಮದವರ ಜೊತೆ ಮಾತನಾಡಿ ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲಾ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಅಭಿನಂದನೆಗಳನ್ನ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶಾಂತಗೌಡ ಟಿ ಪಾಟೀಲ, ಬಸವಂತಪ್ಪ ತಳವಾರ, ಶೇಬನ್ನವರ ಶಿವು, ಭಿಕ್ಷಾವತಿ ಮಠ, ಶಿವು ಹೋಳಿ, ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಲೋಕಸಭಾ ಚುನಾವಣೆಯಲ್ಲಿ ಬಾಗಲಕೋಟೆ ಮತಕ್ಷೇತ್ರ ಗೆದ್ದಿರ್ತಕ್ಕಂಥ ಹಳೆ ಹುಲಿಯಂತೆ ಖ್ಯಾತಿ ಪಡೆದಿರ್ತಕ್ಕಂಥ PC Gaddigowdra ಇವತ್ತು ಮತ್ತೆ ಮುಂಚೂಣಿಯಲ್ಲಿ ಬಂದು ಲೋಕಸಭಾ ಅಖಾಡದಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನ ಮೂಡಿಸಲಿದ್ದಾರೆ. ಈಗಾಗಲೇ ಫಲಿತಾಂಶವನ್ನು ತಾವು ಗಮನಿಸಿದ್ದೀರಿ. ಗದ್ದಿಗೌಡರು ಗೆಲುವಿಗೆ ಕಾರಣ ಅಂದ್ರೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಸತತ ಪಂಚ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇದಕ್ಕೆ ಯಾವುದೇ ರೀತಿ ನಿಮಗೆ ಅಡ್ಡಿ ಆಗಿಲ್ವಾ ಅಂತ?
ಓಟು ಕಡಿಮೆ ಆಗಲಿಕ್ಕೆ ಸ್ವಲ್ಪ ಕಾರಣ ಆಗಿದೆ. ಆದರೆ ಈ ಒಂದು ಕ್ಷೇತ್ರದ ಜನತೆ ಮೊದಲಿನಿಂದಲೂ ಕೂಡ ಮತ್ತೆ ಸನ್ಮಾನ್ಯ ನರೇಂದ್ರ ಮೋದಿರವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿ, ಹಾಗೆಯೇ ಕಳೆದ 20 ವರ್ಷಗಳಿಂದ ನಮ್ಮ ಜೊತೆ ಅನ್ಯೋನ್ಯ ಸಂಬಂಧವನ್ನು ಹೊಂದಿ ನಮ್ಮ ಭಾವನೆಗೆ ಸ್ಪಂದನೆ ಮಾಡಿ ಕೆಲಸ ಮಾಡಿರ್ತಕ್ಕಂಥ ಗದ್ದಿಗೌಡರು ಮತ್ತೆ ಲೋಕಸಭಾ ಸದಸ್ಯರನ್ನಾಗಿ ಆಗಬೇಕು ಅನ್ನುವ ಒಂದು ಯೋಚನೆ ನಮಗೆ ಜನರು ನಮ್ಮ ಜನರ ಇದ್ದುದರಿಂದ ಮತ್ತೆ ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಹೇಳ್ತೇನೆ.
ಸಚಿವರ ಪುತ್ರಿಯಂತ ಸಂಯುಕ್ತ ಪಾಟೀಲ್ ಅವರ ಒಂದು ಪೈಪೋಟಿ, ತಮಗೆ ತೀವ್ರ ಪೈಪೋಟಿಯನ್ನು ನೀಡಿರ್ತಕ್ಕಂಥ ಸಂಯುಕ್ತ ಪಾಟೀಲ್ ಅವರ ನಡೆ ಒಂದು ಕಡೆ ಆದ್ರೆ, PC ಗದ್ದಿಗೌಡರು ಗೆಲುವಿಗೆ ಮುಖ್ಯ ಕಾರಣ ಏನು, ಕಾರಣೀಭೂತ ಆಗಿರ್ತಕ್ಕಂಥ ಅಂಶ ಯಾವುದು?
ನಾನು ಕಳೆದ 40 ವರ್ಷದಿಂದ ರಾಜಕೀಯದಲ್ಲಿದ್ದೇನೆ. ಯಾವತ್ತೂ ಕೂಡ ನಾನು ಎಲ್ಲ ಜನರನ್ನು ಕೂಡ ಸಮಾನ ದೃಷ್ಟಿಯಿಂದ ನೋಡಿಕೊಂಡು ಅವರಿಗೆ ಗೌರವವನ್ನು ಕೊಡ್ತಾ ನನ್ನ ಕೈಲಾದಷ್ಟು ಮಟ್ಟಿಗೆ ಪ್ರಾಮಾಣಿಕ ಸೇವೆ. ನಾನು ಕಳೆದ 40 ವರ್ಷದಿಂದ ರಾಜಕೀಯದಲ್ಲಿದ್ದೇನೆ. ಯಾವತ್ತೂ ಕೂಡ ನಾನು ಎಲ್ಲ ಜನರನ್ನು ಕೂಡ ಸಮಾನ ದೃಷ್ಟಿಯಿಂದ ನೋಡಿಕೊಂಡು ಅವರಿಗೆ ಗೌರವವನ್ನು ಕೊಡ್ತಾ ನನ್ನ ಕೈಲಾದಷ್ಟು ಮಟ್ಟಿಗೆ ಪ್ರಾಮಾಣಿಕ ಸೇವೆಯನ್ನು ಏನು ಮಾಡಿದ್ದೇನೆ ಅದನ್ನು ಪರಿಗಣನೆ ಮಾಡಿ ನನಗೆ ಮತ ಕೊಡ್ತಾರೆ ಅಂತ ನಾನು.
ಮತ್ತೆ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದಾರೆ ಗದ್ದಿಗೌಡರು. ಈ ಸಲ ಲೋಕಸಭೆಯಲ್ಲಿ ತಾವು ಚುನಾಯಿತರಾಗಿದ್ದೀರಿ. ಜೊತೆಗೆ ಈ ಸಲ ಸಚಿವರಾಗುವಂತ ಸಾಧ್ಯತೆ ಸಾಕಷ್ಟು ಇದೆ ಅಂತ ನಿರೀಕ್ಷೆ ತುಂಬಾ ಇಟ್ಕೊಂಡಿದ್ದಾರೆ.
ಜನ ಆಸೆ ಪಟ್ಟಿದ್ದಂತೂ ನಿಜ, ಆದರೆ ಆ ವಿಚಾರ ನಮ್ಮ ನಾಯಕರಿಗೆ ಬಿಟ್ಟಿದೆ.
ತೀರ್ಮಾನ ಬರುತ್ತೆ, ಆ ರೀತಿ ನಾನು
ಮಾಧ್ಯಮದ ಮೂಲಕ ಈ ಒಂದು ಗೆಲುವಿನ ಸಂಭ್ರಮದಲ್ಲಿ ತಾವಿದ್ದೀರಿ. ಈ ಮಾಧ್ಯಮದ ಮೂಲಕ ಗೆಲುವಿಗೆ ಸಂಭ್ರಮಿಸ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಏನು ಸಂದೇಶ ನೀಡ್ತೀರಿ?
ನಾನು ನನ್ನ ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರಿಗೆ, ನಮ್ಮ ಪಕ್ಷದ ರಾಷ್ಟ್ರೀಯ ಹಾಗೂ ರಾಜ್ಯದ ನಾಯಕರಿಗೆ ನಾನು ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತೇನೆ. ಅದರ ಜೊತೆಗೆ ನಮ್ಮ ಕ್ಷೇತ್ರದ ಜನ ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಮತ್ತೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರ ಒಂದು ಭಾವನೆಗೆ ಯಾವತ್ತೂ ಚ್ಯುತಿತಾರನಾಗಿ ಕೆಲಸ ಮಾಡಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಹಾಗೂ ಜನರ ಕಲ್ಯಾಣಕ್ಕಾಗಿ ಪ್ರಾಮಾಣಿಕವಾಗಿ ನಾನು ಸೇವೆ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.